Hi friends, welcome back to my channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಂಗಡ ಮೀನು ತವ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡೋದಂತ. ಇನ್ನು ಅರ್ಧ ಕೆ ಜಿ ಬಂಗಡ ಮೀನು ತೊಗೊಂಡಿದ್ದೀನಿ, ಜವಾರಿ ಒಂದು ಜಾರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ನಾನು ಹೆಚ್ಚಿಟ್ಟಿರುವಂಥ ಒಂದು ಈರುಳ್ಳಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಇವನ್ನಷ್ಟು ಮಿಕ್ಸಿಗೆ ಹಾಕೊಂಡು ಮಿಕ್ಸಿಗೆ ಹಾಕೊಂಬಿಡೋಣ. ಇವಾಗ ಮೀನನ್ನು ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಾವು ಇವಾಗ ಮಸಾಲೆ ತುಂಬ್ಕೊಳಕ್ಕೆ ಮೀನನ್ನು ಈ ಥರ ಸ್ವಲ್ಪ ಮೇಲೆ ಬೇ ಕಟ್ ಮಾಡ್ಕೊಂಡು ಇದರಲ್ಲಿ ಮಸಾಲೆ ತುಂಬಿ ತವದ ಮೇಲೆ ಬೇಯಿಸ್ತಾ ಇದ್ದರೆ ಅದರೊಳಗೆ ಮಸಾಲೆ ಎಲ್ಲ ಹೋಗುತ್ತೆ. ಇವಾಗ ಈ ಮಸಾಲೆನ ಈ ಮೀನಿಗೆ ತುಂಬ್ಕೊಂಬಿಡೋಣ. ಈ ಥರ ಪೀಸ್ ಇಟ್ಟಿರ್ತಲ್ಲ, ಅದನ್ನ ಹಿಂಗೆ ಮಾಡಿಬಿಟ್ಟು ಈ ಥರ ಒಳಗೆ ತುಂಬಿಕೊಂಡು ಮತ್ತೆ ಹಿಂಗೆ ಒಳಗೆ ಸ್ವಲ್ಪ ತುಂಬ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ತವಾ ಕಾಯಿದೆ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಈ ಥರ ತವಾ ಫ್ರೈ ನೀವು ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching, friends. Thank you.